ಮಕ್ಕಳಿಗೆ ಬರ್ತಡೇ ಅನ್ನೋದು ಭಾಳ ಸ್ಪೆಷಲ್ ನೋಡ್ರಿ. ಹಂಗೆ ನನ್ನ ಮಗಳ ದೀಪಾವಳಿ ಟೈಮ್ನಾಗ ಒಂದು ಆಕಿಗೆ ಹಿಂಗೆ ಆಪೆ ಪ್ಯಾನ್ ಒಳಗೆ ಒಂದು ಕೇಕ್ ಮಾಡಿಕೊಟ್ಟಿದ್ನೆ. ಈಗ ಆಕಿ ಬರ್ತಡೇ ಬಂದೈತೆ ಅಂದ ಕೂಡಲೇ ಅದು ರಿಕ್ವೆಸ್ಟ್ ಭಾಳ ಜೋರಾಗ್ಬಿಡ್ತು. ಹೆಂಗೂ ಮಾಡಕತ್ತೇನಲ್ಲ ಅಂಥೇಳಿ ನಾನು ನಿಮಗೆ ಜೊತೆ ರೆಸಿಪಿನೂ ಶೇರ್ ಮಾಡಬೇಕು, ಭಾಳ ಹೆಲ್ದಿ ಐತೆ ಅಂಥೇಳಿ ತೊಗೊಂಡು ಬಂದೀನಿ. ಇದ್ರಾಗ ಒಂಚೂರು ಬೆಲ್ಲನೂ ಇಲ್ಲ, ಸಕ್ರೆನೂ ಇಲ್ಲ, ಎಗ್ ಅಂತೂ ಮೊದಲೇ ಇಲ್ಲ. ಭಾಳ ಹೆಲ್ದಿಯಾಗಿ ಈಸಿಯಾಗಿ ನೀವು ಇದನ್ನು ಮನ್ಯಾಗ ಆರಾಮ್ಸೆ ಮಾಡ್ಕೋಬೋದು. ಹೆಂಗೆ ಮಾಡ್ಕೋಬೋದು ಅಂತ ವಿಚಾರ ಮಾಡಕತ್ತೀರ, ನಾ ತೋರಿಸ್ತೇನೆ ಬರಲ್ಲ. ಮತ್ತು ಅದಕ್ಕಿಂತ ಮೊದಲ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಡಿ ತನಕ ನೋಡ್ರಿ. ಮತ್ತು ನನ್ನ ಚಾನಲ್ ಹೆಸರು ನಿಮಗೆಲ್ಲ ಗೊತ್ತೈತ್ಲ, ಅದೇ ರೀಪ zero oil cooking ಅಂತ ಹೇಳಿ. ಹಂಗಂದ್ರೆ ನಿಮ್ಗೆ ಗೊತ್ತಾತ್ಲ. ಈಗ ಮತ್ತೆ ಶುರು ಮಾಡೋಣ. ಫಸ್ಟಿಗೆ ಏನು ಮಾಡೋಣ ಅಂತಂದ್ರೆ ಒಂದು ದೊಡ್ಡ ಪಾತ್ರೆ ತೊಗೊಂಡು ಬಿಡೋಣ. ಆ ಪಾತ್ರೆ ಒಳಗೆ ಏನು ಮಾಡೋಣ ಅಂದ್ರೆ ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಂಡು ಬಿಡೋಣ. ಅರ್ಧ ಕಪ್ಪಷ್ಟು ಮೊಸರು ಹಾಕೊಂಡ್ಮೇಲೆ ಇಲ್ಲಿ ಅರ್ಧ ಕಪ್ಪಷ್ಟು ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಖರ್ಜೂರದ ಪೇಸ್ಟ್, ಡೇಟ್ಸ್ ಸಿರಪ್ ಅಂತಾರಲ್ಲ, ಅದನ್ನು ಹಾಕ್ಕೊಳಕತ್ತೇನಿ. ನಿಮಗಿದ್ದ ಡೇಟ್ ಸಿರಪ್ ಹೆಂಗೆ ಮನ್ಯಾಗ ಮಾಡೋದತ್ತು ಬೇಕಿತ್ತಂದ್ರೆ ನನಗೆ ಕಮೆಂಟ್ದಾಗ ತಿಳಿಸ್ರಿ, ನಾ ಡೆಫಿನೆಟ್ಲಿ ರೆಸಿಪಿ ಶೇರ್ ಮಾಡ್ತೇನೆ. ಚಂದಂಗೆ ಇದನ್ನು ಒಂದೇ ಡೈರೆಕ್ಷನ್ದಾಗ ಗಿರ್ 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 ಅಂಥೇಳಿ ಇದನ್ನು ಬೀಟ್ ಮಾಡ್ಕೋಬೇಕು ನೋಡ್ರಿಪ್ಪ. ಚಂದಂಗೆ ಇದನ್ನ ಬೀಟ್ ಮಾಡ್ಕೊಂಡು ಏನಿಲ್ಲ ಅಂದ್ರೂ ಒಂದು ಎರಡರಿಂದ ಮೂರು ನಿಮಿಷ ಮಾಡ್ಕೊರಿ. ನಿಮ್ಗೆ ಇದ್ರಾಗ ಇಷ್ಟವಾದಂಥ ತರಕಾರಿಗಳನ್ನು ಹಾಕ್ಕೋಬೋದು. ಹಂಗಂಥೇಳಿ ಬೀನ್ಸ ಅದು ಇದು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವೀಟ್ ರಿಲೇಟೆಡ್ ಇದ್ದಿದ್ದು ಹಾಕೋರಿ. ಬನಾನಾ, ಕ್ಯಾರೆಟ್, ಬೀಟ್ರೂಟ. ಸೊ ನಾ ಇಲ್ಲಿ ಬೀಟ್ರೂಟ ಕ್ಯಾರೆಟ ಯೂಸ್ ಮಾಡ್ಕೊಂಡು ಮಾಡತ್ತೀನಿ. ಅವತರ್ನು ಹಾಕ್ಕೊಂಡು ಚಂದಂಗೆ ನಾ ಇಲ್ಲಿ ಏನು ಮಾಡ್ತೇನೆ, ಮಿಕ್ಸ್ ಮಾಡ್ಕೋತೀನಿ. ಸೊ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಒಂದು ಕಡೆ ಆಯ್ತು. ಇನ್ನು ಇದ್ರಾಗ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದು ಕಪ್ಪಷ್ಟು ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಗೋಧಿ ಹಿಟ್ಟನ್ನು ಹಾಕ್ಕೊಳತ್ತೇನೆ. ಸೊ ನೀವು ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ರೆ ಭಾಳ ಚಲೋ ಇರ್ತೈತಿ. ರಾಗಿ ಹಿಟ್ಟು ಹಾಕ್ಕೊಬೋದು. ಮೈದಾ ಅದು ನಾ ಇಲ್ಲೇ ಅವಾಯ್ಡ್ ಮಾಡತ್ತೇನೆ, ಬಟ್ ಸೇಮ್ ಟೇಸ್ಟ್ ಬರ್ತೈತಿ. ಟೇಸ್ಟ್ ಒಳಗೆ ಏನೂ ಚೇಂಜ್ ಆಗಂಗಿಲ್ಲ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟು, ಕಾಲು ಕಪ್ಪಷ್ಟು ಕೋಕೋ ಪೌಡ್ರ, ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ, ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು ಒಂದು ಟೀ ಸ್ಪೂನಷ್ಟು ನಾ ಇಲ್ಲಿ ಏನು ಮಾಡತ್ತೇನೆ ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಚಂದಂಗಿ ಉತ್ತರನ ಹಿಂಗೆ ಸಾನಿಸ್ಕೊಳತ್ತೇನೆ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಏನಾಗ್ತೈತೆ ಅಂದ್ರೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗಿ ಯೂನಿಫಾರ್ಮ್ ಆಗಿ ಅದು ಏನು ಪಾತ್ರೆ ಒಳಗೆ ಬೀಳ್ತೈತಿ. ಅವಾಗ ಏನಾಗ್ತೈತಿ, ಮಿಕ್ಸ್ ಮಾಡೋಕ್ಕೂ ಈಸಿ ಇರ್ತೈತಿ ಮತ್ತು ಕೇಕು ಭಾಳ ಸಾಫ್ಟಾಗಿ ಫ್ಲಫಿ ಬರ್ತೈತಿ. ಇದ್ರಾಗ ನಾವು ಒಂಚೂರು ಎಣ್ಣೆ ಹಾಕಿಲ್ಲ, ಎಣ್ಣೆ ಇಲ್ದನೂ ಎಷ್ಟು ಸಾಫ್ಟಾಗಿ ಬರ್ತೈತೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ. ನೀವು ಇದನ್ನು ಕಡಿ ತನಕ ನೋಡಿರಿ. ಆಮೇಲೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪನ್ನು ಆ್ಯಡ್ ಮಾಡ್ಕೊಳತ್ತೇನೆ. ಭಾಳಲ್ಲ, ಒಂದು ಚಿಟಿಕಿ ಅಷ್ಟು ಹಾಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೊಳತ್ತೇನೆ. ನಾ ಇಲ್ಲಿ ಏನು ಮಾಡತ್ತೇನೆ ಅಂತಂದ್ರೆ ತ್ರೀ ಬೈ ಫೋರ್ ಕಪ್ ಅಷ್ಟು ಮಿಲ್ಕನ್ನ ಆ್ಯಡ್ ಮಾಡ್ಕೊಳತ್ತೇನೆ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಆ್ಯಡ್ ಮಾಡ್ಕೊಳತ್ತೇನೆ. ಅಂದ್ರೆ ಸ್ಟೆಪ್ ಬೈ ಸ್ಟೆಪ್, ಒಮ್ಮೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂತಂದ್ರೆ ಸಪೋಸ್ ಮಿಲ್ಕ್ ಜಾಸ್ತಿ ಆತಂದ್ರೆ ಟೇಸ್ಟ್ ಕೆಟ್ಟು ಬಿಡ್ತೈತಿ ಅದಕ್ಕೆ. ಸೊ ಭಾಳ ರನ್ನಿಂಗ್ ಬ್ಯಾಟ್ರು ಇರಬಾರ್ದು ಮತ್ತು ಭಾಳ ಟೈಟು ಇರಬಾರ್ದು. ಸೊ ಹಿಂಗೆ ಕಲಸ್ಕೊರಿ. ಭಾಳ ಬ್ಯಾಟರ್ ನಿಮಗೆ ತಿಕ್ ಅನ್ಸಕೈತಂದ್ರೆ ಮತ್ತು ಬೇಕಾರೆ ಮಿಲ್ಕ್ ಹಾಕೋಬೋದು. ಬಟ್ ನಾ ಟೋಟಲ್ ಇಲ್ಲಿ ತ್ರೀ ಬೈ ಫೋರ್ ಕಪ್ ಮಿಲ್ಕನ್ನ ನಾನಿಲ್ಲಿ ಯೂಸ್ ಮಾಡೇನಿ. ಕನ್ಸಿಸ್ಟೆನ್ಸಿಯಿಂದ ಒಂದೇ ಡೈರೆಕ್ಷನ್ ಒಳಗೆ ಚಂದಂಗೆ ಅದನ್ನು ಬೀಟ್ ಮಾಡಿರಿ. ಸೊ ಆಮೇಲೆ ಇಲ್ಲಿ ನಾವೇನು ಪಡ್ಡು ಮಾಡೋ ಪಾತ್ರೆ ಇರ್ತೈತಿ ಅಥವಾ ಆಪೆ ಪ್ಯಾನ್ ಅಂತ ಏನು ಕರಿತೀವಲ್ಲ, ಅದ್ರೊಳಗೆ ಹಾಫ್ ಅಷ್ಟು ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಉಬ್ಬಿ ಬರ್ತೈತಿ. ಸೊ ಹಿಂಗೆ ಇದನ್ನು ಎಲ್ಲನೂ ಹಾಕ್ಕೊಂಡು ಬೇಕಂದ್ರೆ ಎರಡು ಸೈಡು ಬೇಯಿಸ್ಕೋಬೋದು, ಇಲ್ಲ ಒಂದೇ ಸೈಡನ್ನು ನೀವು ಕರೆಕ್ಟಾಗಿ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಮಸ್ತ್ ಫ್ಲಫಿ ಆದಂಥ ಮಸ್ತ್ ರೆಡಿ ಆಗಿಬಿಡ್ತಾವೆ. ನನ್ನ ಮಗಳಿನ ಬರ್ತಡೇಗೆ ಒಂದು ವಾರ ಇರ್ತನ ಚಾಲೂ ಮಾಡಿರ್ತಾಳೆ, ಅಮ್ಮ cake, ಅಮ್ಮ cake, I mean happy to happy to ಬೇಕು ನನಗೆ ಅಂಥೇಳಿ. ಸೊ ಭಾಳ ಮಸ್ತ್ ಇರ್ತೈತಿ. ನೀವು ಬರ್ತಡೇ ಸ್ಪೆಷಲ್ ಒಕೇಶನ್ದಾಗ ಮಾಡ್ಬೇಕಂತ ಏನಿಲ್ಲ, ಯಾವಾಗ ಬೇಕಾದಾಗೂ ಮಾಡಿ ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸಿಗೆ, ಲಂಚ್ಗೆ ಹಾಕ್ಬೋದು. ಮತ್ತು ಅವ್ರ ಸಣ್ಣ ಸಣ್ಣ ಹಸುಗಳು ಕೂಡ ಇದರಿಂದ ನಾಕವು. ಮನ್ಯಾಗ ಮಕ್ಳು ಅಷ್ಟ ಅಲ್ದನ ಯಾರು ಬೇಕಾದವರು ತಿನ್ಬೋದು. Diabetic friendly, weight loss friendly ಇರುವಂಥ ಈ ಒಂದು ರೆಸಿಪಿನ ಡೆಫಿನೆಟ್ಲಿ ಟ್ರೈ ಮಾಡಿರಿ, ಭಾಳ ಮಸ್ತ್ ಇರ್ತೈತಿ. ಮತ್ತು ನೀವು ಭಾಳ ಕೆಟ್ಟ ಇದನ್ನು ಲೈಕ್ ಮಾಡ್ತೀರಿ, ಅದಕ್ಕೆ ನಾನೇ ಗ್ಯಾರಂಟಿ. ಸೊ ಟ್ರೈ ಮಾಡ್ತಿರಲ್ಲ, ಹಂಗಂದ್ರೆ ಹೆಂಗಿತ್ತು ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ಮರಿಲಾರ್ದ ತಿಳಿಸ್ರಿ. ನಾಳೆ ಮತ್ತೊಂದು ಹೊಸ ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.